ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಆರಾಮಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಇನ್ನೊಂದು ವೀಡಿಯೋನ ನಾನು ಜರ್ನಿ ಮೂಲಕನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ಮೇಘ ಮೂರು ಜನನು ಶ್ರಾವಣದ ಕೊನೆ ಶುಕ್ರವಾರ ಆಗಿರೋದ್ರಿಂದ ನಾವು ಉಚ್ಚಂಗಿ ದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಅದು ನಮ್ಮ ಮನೆದೇವರು. ಬೆಳಗಿನ ಜಾವ ಎದ್ದು ಮನೇಲೆಲ್ಲ ಕ್ಲೀನ್ ಮಾಡ್ಕೊಂಡು 7 ಗಂಟೆ ಬಸ್ಸಿಗೆ ದುರ್ಗದಿಂದ 7 ಗಂಟೆ ಬಸ್ಸಿಗೆ ಹೊರಟ್ವಿ ನಾವು. ದಾವಣಗೆರೆಗೆ ಹೋಗೋಷ್ಟರಲ್ಲಿ 8:15 ಆಯಿತು. ದಾವಣಗೆರೆಯಲ್ಲಿ ಇಳಿದ ತಕ್ಷಣ ನಾವು ಉಚ್ಚಂಗಿದುರ್ಗ ಬಸ್ ರೆಡಿ ಇತ್ತು, ಅಲ್ಲಿಂದ ಹೊರಟ್ವಿ. ಇಲ್ಲಿ ದುರ್ಗ ಬಿಡ್ತಾ ಇದ್ದೀವಿ ನೋಡಿ. ಈಗ ದುರ್ಗ ಬಸ್ ಇಳಿದರೆ ಉಚ್ಚಂಗಿದುರ್ಗ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೂ ತುಂಬ ತೋಟಗಳು ಅವೆಲ್ಲ ಚೆನ್ನಾಗಿದೆ ಪ್ರಕೃತಿ ನೋಡಿ. ಸ್ವಲ್ಪ ಬಸ್ಸು ರಶ್ ಇತ್ತು, ಪ್ರೈವೇಟ್ ಬಸ್ ಇದು. ಹೋಗಿದ್ದು ನಾವು ಉಚ್ಚಂಗಿದುರ್ಗಕ್ಕೆ. ಮೇಘನಿಗೆ ಫಸ್ಟ್ ಸೀಟ್ ಸಿಕ್ತು, ಆಮೇಲೆ ಚಿಕ್ಕಮ್ಮನಿಗೂ ನನಗೂ ಸೀಟ್ ಸಿಕ್ತು. ಮಕ್ಕಳನ್ನೆಲ್ಲ ಕೂರಿಸ್ಕೊಂಬಿಟ್ಟಿದ್ರು ಕಂಡಕ್ಟ್ರು ಎಲ್ಲ. ಮಕ್ಕಳನ್ನೆಲ್ಲ ಎದ್ದೇಳಿಸಿ ನಮಗೆ ಸೀಟ್ ಮಾಡಿಸಿ ಕೊಟ್ಟರು. ಹೆಂಗೋ ಸದ್ಯ ಸೀಟ್ ಸಿಕ್ತಿಲ್ಲ ಅಂದರೆ ಇಲ್ಲಿಂದನೂ ಒಂದು ಗಂಟೆ ಜರ್ನಿ ಆಗುತ್ತೆ ದಾವಣಗೆರೆಯಿಂದನೂ. ನೋಡಿರಿ, ಇಲ್ಲೂ ತುಂಬ ತೋಟಗಳು ಅದೆಲ್ಲ ಚೆನ್ನಾಗಿದೆ. ನನಗೆ ಕಿಟಕಿ ಪಕ್ಕ ಸೀಟ್ ಸಿಕ್ಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ವೀಡಿಯೋ ಮಾಡ್ಕೊಳ್ತಿದ್ದೆ. ಅಲ್ಲೆಲ್ಲ ಚೆಕ್ ಡ್ಯಾಮ್ ಎಲ್ಲ ತುಂಬ ಹರಿಯೋದು ಅದೆಲ್ಲ ಚೆನ್ನಾಗಿತ್ತು. ಮಕ್ಕಳೆಲ್ಲ ಬೆಳಗ್ಗೆ ಸ್ಕೂಲಿಗೆ ಹೋಗೋಕ್ಕೆ ಎಲ್ಲ ಕಾಲೇಜಿಗೆ ಹೋಗೋಕ್ಕೆ ಎಲ್ಲ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ರು. ನಾವು ಇದ್ದಿದ್ದ ಬಸ್ ತುಂಬ ಬರೀ ಸ್ಕೂಲ್ ಮಕ್ಕಳೇ ಇದ್ದರು ಬಸ್ಸಿಗೆ ಹೋಗಲಿಕ್ಕೆ. ತುಂಬ ಚೆನ್ನಾಗಿತ್ತು ಜರ್ನಿ. ಬಸ್ ಇಳಿದವರೇ ನಮ್ಮ ಜರ್ನಿ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋದ್ಮೇಲೆ ನಮಗೆ ಬೆಟ್ಟದ ಹತ್ರ ಪಾದಗಟ್ಟೆಯಿಂದ ಮೆಟ್ಲು ಹತ್ಕೊಂಡು ಹೋಗೋಕ್ಕಾಗುತ್ತೆ. ಇಲ್ಲಿಂದನೇ ಆಲ್ರೆಡಿ ಎಲ್ಲ ಅಂಗಡಿಗಳು ಅವೆಲ್ಲ, ಕುಂಕುಮ ಭಂಡಾರದ್ದು ಪೂಜೆ ಸಾಮಾನು ಅಂಗಡಿಗಳು ಎಲ್ಲ ಆಲ್ರೆಡಿ ಇದ್ವು. ಮಕ್ಳಿಗೆ ಆಟ ಸಾಮಾನು ಅಂಗಡಿ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಇದ್ವು. ನಾವು ಮೇಲೆ ಬೆಟ್ಟದ ಮೇಲೆ ಹೋಗಿ ಹಣ್ಣು ಕಾಯಿ ತೊಗೊಳೋಣ ಅಂತಂದು ಇಲ್ಲೇನು ತೊಗೊಂಡಿಲ್ಲ, ಇಲ್ಲಾಂದರೆ ಸುಮ್ಮನೆ ವಜಿ ಹೊತ್ಕೊಂಡು ವೇಟ್ ಭಾರ ಹೊತ್ಕೊಂಡು ಹೋಗ್ಬೇಕಾಗುತ್ತೆ ಅಂತಂದು ಹೋಗ್ತಾ ಇದ್ವಿ. ತುಂಬ ಜನ ಇದ್ದರು. ನಾನು ಅಂದ್ಕೊಂಡಿದ್ದೆ ರಶ್ ಇರೋದಿಲ್ಲ ಅಂತಂದು, ಆದರೆ ತುಂಬ ಅಂದರೆ ತುಂಬ ರಶ್ ಇತ್ತು. ಶ್ರಾವಣ ಶುಕ್ರವಾರ ಬೇರೆ ತುಂಬ ರಶ್ ಇತ್ತು. ಬಳೆ ಅಂಗಡಿಗಳು ಅವೆಲ್ಲ ಇದ್ದಾವೆ. ಮೇಘ ಮನೆಯಿಂದನೇ ಚಿತ್ರಾನ್ನ ಮಾಡ್ಕೊಂಡು ಬಂದಿದ್ಲು. ನಮ್ಮ ಚಿಕ್ಕಮ್ಮ ದೇವ್ರಡಿಗಂತ ಮೊಸರನ್ನ ತೊಗೊಂಬಂದಿತ್ತು. ನಮ್ಮ ಚಿಕ್ಕಮ್ಮ ಮನೆಯಿಂದನೇ ಸೀರೆ ಅವೆಲ್ಲ ತೊಗೊಂಬಂದಿತ್ತು ದೇವರಿಗೆ. ಇಲ್ಲೇನು ಹಣ್ಣು ಕಾಯಿ ಹೂವಿನ ಹಾರ ಅವು ತೊಗೊಂಡ್ವಿ ಅಷ್ಟೇ. ನೋಡಿರಿ, ಬೆಟ್ಟದ ಮೇಲೆ ಅಲ್ಲಿ ಹತ್ತಿ ಹೋಗ್ಬೇಕು ನಾವು. ಜರ್ನಿ ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಈ ವಿಡಿಯೋಗೆ ಲೈಕ್ ಕೊಡಿರಿ, ಹೆಚ್ಚಿನದಾಗಿ ಸಪೋರ್ಟ್ ಕೊಡಿ. ನಿಮ್ಮ ಸಪೋರ್ಟ್ ಈಗಲೇ ಇರಲಿ. ನೋಡಿರಿ, ಇಲ್ಲೊಂದು ದೇವ್ರದ್ದು ಇದ್ದಿದ್ದು ಕಲ್ಲಿತ್ತು, ಅದಕ್ಕೆ ಕೈ ಮುಕ್ಕೊಂಡು ಹೋಗ್ತಾಯಿದ್ದೀವಿ. ನೋಡಿರಿ, ಉಚ್ಚಂಗಿದುರ್ಗ ಊರು ಗ್ರಾಮ ತುಂಬ ಚೆನ್ನಾಗಿದೆ, ನಮಗೆ ಇಷ್ಟ ಆಯಿತು. ಮನೆಗಳು, ರೋಡ್ ಅದೆಲ್ಲ ಚೆನ್ನಾಗಿದ್ದಾವೆ.
ಇಲ್ಲಿಂದ ನೋಡ್ರಿ ತುಂಬ ಜನ ಹೋಗ್ತಾಯಿದ್ರು. ನಾನು ಜನ ಇರಲ್ಲ ಅಂದ್ಕೊಂಡೆ, ತುಂಬ ರಶ್ ಇತ್ತು. ಚೆನ್ನಾಗಿತ್ತು ದರ್ಶನ ಎಲ್ಲ. ಕ್ಯಾಮ್ರಾ ರಿವರ್ಸ್ ಮಾಡ್ತಿದ್ದೀನಿ ತಡ್ರಿ. ಕ್ಯಾಮ್ರಾ ನೋಡಿ ರಿವರ್ಸ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ನಾವು ಸೆಲ್ಫಿ ಸ್ಟಿಕ್ ತಗೊಂಡೋಗ್ಬೇಕಾಗಿತ್ತು, ಆದರೆ ಮರ್ತು ಹೋಗ್ಬಿಟ್ವಿ. ಹಾಗಾಗಿ ಇನ್ನೇನು ಅಂತ ಕೈಯೆಲ್ಲ ಇಟ್ಕೊಂಡು ಮಾಡ್ತಾಯಿದ್ದೆ. ಇಲ್ಲಾಂದರೆ ಕೈಯಲ್ಲಿ ಇಟ್ಕೊಂಡ್ರೆ ಶೇಕ್ ಆಗುತ್ತೆ ಅಂತಂದು ಇದು ಮಾಡ್ತೀವಿ. ಉಚ್ಚಂಗಿದುರ್ಗಕ್ಕೆ ನಾವು ವರ್ಷಕ್ಕೊಂದ್ಸತಿನಾದರೂ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ದಾವಣಗೆರೆಲಿದ್ದ ಆಗೊಮ್ಮೆ ಈಗೊಮ್ಮೆ ಹುಣ್ಣಿಮೆಗೆ ಅದಕ್ಕೆಲ್ಲ ಹೋಗ್ತಾಯಿದ್ವಿ. ಅದೇ ದುರ್ಗಕ್ಕೆ ಬಂದಮೇಲೆ ಸ್ವಲ್ಪ ಕಮ್ಮಿ ಆಗಿದೆ. ಅದಕ್ಕೆ ಈಗ ಹೆಂಗೂ ಶ್ರಾವಣ ಇತ್ತಲ್ಲ, ಅದಕ್ಕೆ ಪೂಜೆ ಮಾಡಿಸ್ಕೊಂಬಂದ್ಬಿಡೋಣ, ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗಿದ್ವಿ. ನೋಡಿರಿ ಇಲ್ಲಿಂದನೇ ಜನ ಎಲ್ಲ ಬೈಕ್ನಲ್ಲಿ ಬರೋರು, ಅವರೆಲ್ಲ ಬೈಕ್ಗಳೆಲ್ಲ ನಿಲ್ಲಿಸಿ ನೋಡಿರಿ ಇಲ್ಲೆಲ್ಲ ಅಕ್ಕಪಕ್ಕ ದೇವ್ರ ಫೋಟೋಗಳ್ದು, ಹಣ್ಣು ಹೂವು ಕಾಯ್ದು ಅಂಗಡಿ ಎಲ್ಲ ಇದ್ದು.
ಇಲ್ಲೇ ತಗೊಂಡು ಇಲ್ಲೇ
ಅಲ್ಲೇ ನಾವು ಚಪ್ಪಲಿ ಎಲ್ಲ ಬಿಟ್ಟು ಬಂದ್ವಿ ಅಂಗಡಿ ಹತ್ರನೇ. ಇಲ್ಲಿ ಅಮ್ಮನ ಪಾದಗಟ್ಟೆ ಇದೆ. ಇಲ್ಲಿ ಕರ್ಪೂರ ಊದಿನ ಕಡ್ಡಿ ಹಚ್ಬಿಟ್ಟು ಕೈ ಮುಕ್ಕೊಂಡು ಉದೋ ಉದೋ ಎಲ್ಲಮ್ಮ ಅಂದ್ಕೊಂಡು ಬೆಟ್ಟ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿರಿ ಆಲ್ರೆಡಿ ಎಲ್ಲರೂ ಪೂಜೆ ಮಾಡಿದ್ದಾರೆ. ನಾವು ಕರ್ಪೂರ ಅದೆಲ್ಲ ತೊಗೊಂಡಿದ್ವಿ. ಎಲ್ಲ ನಮ್ಮ ಮೇಗೆಲ್ಲ ಕರ್ಪೂರದೆಲ್ಲ ಹಚ್ಬಿಟ್ಟು ಪೂಜೆ ಮಾಡಿ ಕೈ ಮುಕ್ಕೊಂಡು ಹೊರಡ್ತಾಯಿದ್ದೀವಿ. ಯಾರೋ ಚಿಕ್ಕ ಮಗುನ ಕರ್ಕೊಂಬಂದಿದ್ರು ಪಾಪ.
ಮಾಡ್ರಿ ಮಗ.
ನಂಗೆ ನಮ್ಮ ಪುಟ್ಟಿನ ನೆನಪಾದ್ಲು. ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ದಾರಲ್ಲ, ನಾವು ಗಾಳಿ ಚಳಿ ಅಂತ ಅಂತೀವಿ, ಆದರೆ ನೋಡಿರಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು.
ಇವಾಗ ನೋಡ್ರಿ, ಇಲ್ಲಿಂದ ನಾವು ಗುಡ್ಡ ಹತ್ತಬೇಕು.
ಚೆನ್ನಾಗಿತ್ತು. ಇವಾಗೆಲ್ಲ ಮುಂಚೆ ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಮೆಟ್ಲು ಗಿಟ್ಲು ಏನೂ ಇರಲಿಲ್ಲ.
ಗುಡ್ಡ ಹತ್ತಬೇಕು. ಇಲ್ಲಿಂದ ಗುಡ್ಡ ಹತ್ತಬೇಕು.
ಆ್ಯಸ್ it is ಬೆಟ್ಟ ಗುಡ್ಡ ಹಿಂಗೆ ಹಂಗೆ ಹತ್ಕೊಂಡು ಹೋಗ್ಬೇಕಾಗಿತ್ತು. ಈಗೆಲ್ಲ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ.
ಆಯ್ತು.
ಈಗಿದು ಮೋಸ್ಟ್ಲಿ ವಿಜಯನಗರಕ್ಕೂ ಅಥವಾ ಹೊಸಪೇಟೆ ಜಿಲ್ಲೆಗೂ ಸೇರುತ್ತೆ. ತುಂಬ ಚೆನ್ನಾಗಿತ್ತು ನೋಡಿರಿ. ಭಕ್ತಾದಿಗಳು ಕೆಲವರೆಲ್ಲ ಮೆಟ್ಲು ಮೆಟ್ಲಿಗೆ ಈ ಥರ ಕುಂಕುಮ ಭಂಡಾರನೆಲ್ಲ ಹಚ್ಕೊಂಡು ಹೋಗ್ತಾರೆ. ಅವ್ರವ್ರ ಭಕ್ತಿ ಹರಕೆ ಏನಿರುತ್ತೋ ಅದು ದೇವಿಯವರ ಭಕ್ತಿಗಳನ್ನೆಲ್ಲ ಅವ್ರ ಭಕ್ತಿಗೆಲ್ಲ ಮೆಚ್ಚಿ ಆಶೀರ್ವಾದ ಮಾಡ್ತಾಳೆ. ನೋಡಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲೇ ಕೆಳಗೆ ಸ್ವಲ್ಪ ಅರ್ಧಕ್ಕೆ ಬಂದು ಊಟ ಮಾಡ್ತಾಯಿದ್ವಿ. ಮೇಘ ಚಿತ್ರಾನ್ನ ಮಾಡ್ಕೊಂಬಂದಿದ್ಲಲ್ಲ, ತಿಂತಾಯಿದ್ವಿ. ದೇವ್ರ ದರ್ಶನಲ್ಲಿ ಸ್ವಲ್ಪ ತುಂಬ ಅಂದರೆ ತುಂಬ ರಶ್ ಇತ್ತು. ಮಾಮೂಲಿ ಕ್ಯೂಗಿಂತ ನಾವು 50 ರುಪೀಸ್ ಕೊಟ್ಟು ಟಿಕೆಟ್ ತಗೊಂಡು ಹೋಗಿ ಬೇಗ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇಲ್ಲ ಅಂದರೆ ನಮಗೆ ತುಂಬ ಲೇಟ್ ಆಗಿಬಿಡೋದು.
ಇದ್ರ ಹೋಗಿ ಹಾಕ್ಬಿಡೆ ಮಗ ಬಟ್ಟೆ ಹಾಕೊಂಡು ಆ ಕಟ್ಟೆ ಮೇಲೆ ಹತ್ತ ಹೋಗಿ ಹಾಕು, ಅಂತಂದ್ರೆ ಬಾಯಿ ಹಿಡಿತೈತೆ.
ಆ ಟಿಕೆಟ್ ತೊಗೊಂಡಿದ್ದಕ್ಕೆ ಬೇಗ ದೇವ್ರ ದರ್ಶನ ಆಯಿತು. ನಾವು ಟಿಫನ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಒಂದು ಕುದುರೆ ಬಂದುಬಿಡ್ತು. ಅದಕ್ಕೆ ನಮ್ಮ ಮೇಘ ಹಂಗೆ ನಾನು ಹೇಳಿದೆ, ಹೋಗಿ ಹಾಕೋಗು ಪಾಪ, ಮೂಕ ಪ್ರಾಣಿ ತಿನ್ನುತ್ತೆ ಅಂತಂದು.
ಬರ್ಸ್ಕೊಂಡಿತ್ತು.
ಅದಕ್ಕೆ ಅವಳು ಹೋಗಿ ಎಲ್ಲ ಹಾಕಿದ್ದು ಪಾಪ.
ಇಲ್ಲಿ ಸಾಮಾನುಗಳು ಅದು ಅಂಗಡಿಗೆ ಹೋಟೆಲ್ಗಳಿಗೆ ಸಾಮಾನು ಅವೆಲ್ಲ ಬೇಕಿರುತ್ತಲ್ಲ, ಅಲ್ಲಿ ಜಾಸ್ತಿ ಕತ್ತೆನೂ ಉಪಯೋಗಿಸ್ತಾರೆ. ಕತ್ತೆಗಳ ಮೇಲೆ ನಾವು ಚಿಕ್ಕವರಿದ್ದಾಗಿಂದ ನೋಡ್ತೀವಲ್ಲ, ಕತ್ತೆಗಳ ಮೇಲೆಲ್ಲ ಸಾಮಾನು ಹೊರ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಇಲ್ಲಿ ಮೇಲೆ ಬೆಟ್ಟದಲ್ಲಿ ಕತ್ತೆ ಜಾಸ್ತಿ ಇರುತ್ತೆ.
ಈಗ ಟಿಫನ್ ಮಾಡಿದ್ದಾರೆ ಮೇಘ ಚಿಕ್ಕಮ್ಮ. ಅಲ್ಲಿ ನಲ್ಲಿ ಇದೆ, ನೀರು ಬರ್ತೈತೆ, ಅಲ್ಲಿ ಕೈ ತೊಳ್ಕೊಂಬರಕ್ಕೆ ಹೋಗಿದ್ದಾರೆ.
ಮೇಘ ಚಿಕ್ಕಮ್ಮ ಎಲ್ಲ ಟಿಫನ್ ಮಾಡಿ ಕುದುರೆಗೂ ಹಾಕಿ ಸ್ವಲ್ಪ ಇಲ್ಲೊಂದು ನಲ್ಲಿ ಇದೆ, ಅಲ್ಲಿ ಹೋಗಿ ಬಾಕ್ಸ್ ತೊಳ್ಕೊಂಡು ಕೈ ತೊಳ್ಕೊಂಡು ಬರ್ತೀವಿ ಅಂತ ಹೋಗ್ತಾ ಇದ್ದಾರೆ ನೋಡ್ರಿ.
ಬಾಕ್ಸ್ ತುಂಬ್ಕೊಂಡು ಕೈ ತೊಳ್ಕೊಂಡು.
ನೋಡ್ರಿ ಅಲ್ಲಿ ನಲ್ಲಿ ಇದೆ, ಸಖತ್ ಫೋರ್ಸ ನೀರು ಬರ್ತೈತೆ. ಅದಕ್ಕೆ ಬಾಕ್ಸ್ ತೊಳ್ಕೊಂಡು ಬರ್ತಾರವರು.
ಇಲ್ಲೇ ಐತೆ ನಲ್ಲಿ, ಚೆನ್ನಾಗಿ ನೀರು ಬರ್ತೈತೆ.
ಕುದುರೆ ಪಾಪ ರೋಡಲ್ಲಿ ಹೋಗೋ ಬರೋರಿಗೆಲ್ಲ ಎಲ್ಲರೂ ಪಾಪ ಅದಕ್ಕೆ ಬಾಳೆಹಣ್ಣು ಅದೆಲ್ಲ ಕೊಡ್ತಾಯಿದ್ರು.
ಕೈ ತೊಳ್ಕೊಂಡ್ ಬರ್ತಾರೆ.
ನಾವು ಅದಕ್ಕೆ ಟಿಫನ್ ತಂದಿದ್ದು ಹಾಕಿದ್ವಿ, ಚೆನ್ನಾಗಿತ್ತು ಜರ್ನಿ.
ನೋಡ್ರಿ, ಬೆಟ್ಟ ಹತ್ತುತ್ತಾ ಇದ್ದೀವಿ.
ನೋಡ್ರಿ ಮೇಘ ಚಿಕ್ಕಮ್ಮ.
ನಾನು ಸ್ವಲ್ಪ ಮುಂದೆ ಬಂದು ನಿಂತ್ಕೊಂಡು ಇವರಿಬ್ಬರು ಬರ್ತಾಯಿದ್ರಲ್ಲ, ವೀಡಿಯೋ ಮಾಡ್ಕೊಳ್ತಾ ಇದ್ದೆ ಹಂಗೆ. ಬೆಟ್ಟದ ಮೇಲಿಂದ ಕೆಳಗೆ ಊರೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ, ಅದಕ್ಕೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಪಾಪ ನಮ್ಮ ಮೇಘಾನೇ ಜಾಸ್ತಿ ಸ್ವಲ್ಪ ಬ್ಯಾಗ್ ಇಟ್ಕೊಂಡು ಬರ್ತಾಯಿದ್ಲು. ಉದೋ ಉದೋ ಅಂತ ಹೇಳ್ಕೊಂಡು ಬರಬೇಕು, ದಾರಿ ಜಲ್ದಿ ಸಾಗುತ್ತೆ ಅಂತ ಒಂದು ನಂಬಿಕೆ. ನೋಡ್ರಿ, ಇಲ್ಲೆಲ್ಲ ಕುಂಕುಮ ಭಂಡಾರ ಪ್ರತಿ ಮೆಟ್ಲು ಮೆಟ್ಲಿಗೂ ಇಟ್ಕೊಂಡು ಹೋಗ್ತಾ ಇರ್ತಾರೆ ಜನ. ಅವ್ರವ್ರು ಏನಾದರೂ ಹರಕೆ ಏನಾದರೂ ಮಾಡ್ಕೊಂಡಿದ್ರೆ ಏನಾದರೂ. ನಾನಿಲ್ಲಿ ಬಂದು ಸಾಕಾಯ್ತು ಅಂತ ನಿಂತ್ಕೊಂಡಿದ್ದೆ ಸುಮ್ಮನೆ. ಮೇಘ ಚಿಕ್ಕಮ್ಮ ಎಲ್ಲ ಬರ್ತಾಯಿದ್ರು. ಪಕ್ಷಿಗಳೆಲ್ಲ ಕಿಚಿಪಿಚಿ ಕಿಚಿಪಿಚಿ ಸೌಂಡು ಎಲ್ಲ ಚೆನ್ನಾಗಿರುತ್ತೆ ಒಂಥರ. ನಾವು ಬೇರೆ ಖಾಲಿ ಹೊಟ್ಟೆಲಿ ಇರ್ತೀವಿ, ಬೆಳಗಿನ ಜಾವ ಎದ್ದು ಕೆಲಸ ಮಾಡ್ಕೊಂಡೆಲ್ಲ ಹೋಗಿರ್ತೀವಲ್ಲ, ಒಂಥರ ಸುಸ್ತಾದಂಗೆ ಆಗ್ಬಿಡುತ್ತೆ. ಆದ್ರೂ ದೇವ್ರದ್ದು ಒಂದು ಆಶೀರ್ವಾದ, ದೇವ್ರದಿಂದ ಒಂದು ಶಕ್ತಿ ಇರುತ್ತೆ, ಒಂದು ಹುಮ್ಮಸ್ಸು ಇದ್ದೇ ಇರುತ್ತೆ. ಹತ್ತಬೇಕು, ಬೇಗ ಹತ್ತಬೇಕು, ದೇವ್ರ ದರ್ಶನ ಮಾಡಬೇಕು ಅಂತ. ಹತ್ತೋದು ಸ್ವಲ್ಪ ಕಷ್ಟ ಆದರೂ ಇಳಿಯೋದು ಮಾತ್ರ ತುಂಬ ಈಸಿ. ಬಡ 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 ಅಂತ ಇಳ್ಕೊಂಬಂದ್ಬಿಡ್ತೀವಿ. ಈ ಕಡೆಯಿಂದ ನೋಡ್ರಿ, ಈ ಕಡೆ ಒಂದು ಹೊಂಡ ಇದೆ, ಆ ಕಡೆಗೆ ಹೋಗಿ ಬರೋರೆಲ್ಲ ಹಿಂಗೆ ಬೆಟ್ಟದಿಂದ ಹಿಂಗೆ ಅರ್ಧ ರೋಡಿಗೆ ಬಂದಮೇಲೆ ಹಂಗೆ ಹೋಗ್ತಾ ಇದ್ದಾರೆ. ದೇವ್ರ ದರ್ಶನ ಮುಗಿಸ್ಕೊಂಡು ಇಳಿಯೋರೆಲ್ಲ ಇಳೀತಾ ಇದ್ದಾರೆ ಆಲ್ರೆಡಿ. ನೋಡಿರಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ. ನಾವಂತೂ ಚಿಕ್ಕವರಿದ್ದಾಗಿಂದನೂ ಹೋಗ್ತಾ ಇದ್ದೀವಿ. ಇಲ್ಲಿ ಮೆಟ್ಲ ಮೇಲೆಲ್ಲ ಮಳೆ ನೀರಿಂದೆಲ್ಲ ಬಂಡೆ ನೀರಿನ ಬಂಡೆ ಸಂದಿಲೆಲ್ಲ ನೀರು ಎಳಿತಾ ಇತ್ತು, ಅದೊಂಥರ ಚೆನ್ನಾಗಿತ್ತು ನೋಡಿ.
ಬರ್ಬೇಕಾದ್ರೆ ತಕೊಳ್ಳಿ.
ಈಗ ಮತ್ತೆ ಹತ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ವಿ. ಈ ಗೇಟ್ ಬಂದರೆ ಅಲ್ಲಿ ಮೇಲೆ ಕಾಣಿಸ್ತಲ್ಲ ಗೇಟ್ ಥರ ಇದು, ಅಲ್ಲಿ ಬಂದರೆ ಒಂದು ಅರ್ಧ ರೋಡಿಗೆ ಬಂದ್ವಪ್ಪ ಅಂತ. ಈ ಗೇಟ್ ಬಂತಲ್ಲ, ಇದು ಅರ್ಧ ರೋಡಿಗೆ ಬಂದ್ವಪ್ಪ ಅನಿಸುತ್ತೆ. ಇಲ್ಲಿಗೆ ಬಂದರೆ ಇನ್ನೇನು ಸ್ವಲ್ಪ ಬಂದೇ ಬಿಡ್ತು ಅಂತ. ಇಲ್ಲೊಂದು ಹೊಂಡ ಬರುತ್ತೆ ತಡ್ರಿ, ತೋರಿಸ್ತೀನಿ. ಇಲ್ಲೇ ಮೇಲೆಲ್ಲ ಹೋಟೆಲ್ಗಳೆಲ್ಲ ಇದ್ದಾವೆ, ಚಿಕ್ಕ ಚಿಕ್ಕ ಹೋಟೆಲ್ಗಳೆಲ್ಲ ಇದ್ದಾವೆ. ಅದರಲ್ಲೆಲ್ಲ ಫೇಮಸ್ ಅಂದರೆ ಇಲ್ಲಿ ಮಿರ್ಚಿ ಮತ್ತು ಒಗ್ಗರಣೆ ಮಂಡಕ್ಕಿ, ಅದೇ ಫೇಮಸ್ಸು. ಮತ್ತು ಜೊತೆಗೆ ಜೋಳದ ರೊಟ್ಟಿ, ಪಲ್ಯ ಎಲ್ಲ ಸಿಗುತ್ತೆ ಇಲ್ಲಿ ಹೋಟೆಲ್ಗಳಲ್ಲಿ. ಚಿಕ್ಕ ಚಿಕ್ಕ ಹೋಟ್ಲು ಚೆನ್ನಾಗಿರುತ್ತೆ ನೋಡಿರಿ. ಇಲ್ಲೊಂದು ಹೊಂಡ ಇದೆ, ಹೊಂಡ ಎಷ್ಟು ನೀರೆಲ್ಲ ಗಲೀಜಾಗ್ಬಿಟ್ಟಿದೆ ಅಂತ ಅದೇ ಹೇಳ್ತಾ ಅಂದ್ಕೊಳ್ತಾ ಇದ್ವಿ, ಕ್ಲೀನ್ ಮಾಡಿಸ್ಬೇಕು ಸಮ್ಮರಲ್ಲಾದರೂ ಅಂತ. ಸರ್ಕಾರದವರೆಲ್ಲ ಇದನ್ನೆಲ್ಲ ಮಾಡಿಸ್ಬೇಕು.
ಮುಂಚೆ ಇಲ್ಲೆಲ್ಲ ಇಳಿದು ಜನ ಇದನ್ನ ಮಾಡೋ ಸ್ನಾನದ್ದು ಅದೇನೋ ಎಲ್ಲ ಇದು ಮಾಡೋರು, ಪೂಜೆದು ಅದೆಲ್ಲ. ಬಟ್ ಈಗ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಆ ಕಡೆ ಇನ್ನೊಂದು ಹೊಂಡ ಇದೆ, ಅಲ್ಲಿ ಇದು ಮಾಡಿದ್ದಾರೆ. ನಾನು ಇಲ್ಲಿ ಬಂದು ಬೇಗ ಬೇಗ ಬಂದು ಇಲ್ಲಿ ನಿಂತ್ಕೊಂಡೆ. ಮೇಘ ಚಿಕ್ಕಮ್ಮ ಬರ್ತಾಯಿದ್ರು. ನಾನು ಕೇಳ್ತಾಯಿದ್ದೆ ಇಲ್ಲೇ ಹೂವು ಹಣ್ಣು ತೊಗೊಳೋಣೇನೋ ಅಂದ್ಕೊಂಡು, ಬೇಡ ಮುಂದೆ ತೊಗೊಳೋಣ ಅಂದ್ಕೊಂಡು ಬಂದ್ವಿ. ನೋಡ್ರಿ ಇಲ್ಲಿ ಕಾಲು ತೊಗೊಳಕ್ಕಂತ ನಿಂತ್ಕೊಂಡ್ವಿ. ಅಲ್ಲಿ ಕತ್ತೆ ಬೇರೆ ಅಡ್ಡ ಇತ್ತು. ನೋಡ್ರಿ ಅಲ್ಲಿ ದೇವಸ್ಥಾನ ಕಾಣಿಸ್ತೈತಲ್ಲ ಗೋಪುರ ಮೇಲೆ, ಈಗ ಅಲ್ಲಿಗೆ ಹೋಗ್ಬೇಕು. ಈಗ ನೋಡಿ ನಾವು ಇಲ್ಲೇ ಹೂವು ಹಣ್ಣು ಕಾಯಿ ಎಲ್ಲ ತಗೊಳ್ತಾ ಇದ್ವಿ. ತುಂಬ ರೇಟು. ನಾನು ಅದೇ ಅಂದ್ಕೊಂಡೆ ಸುಮ್ಮನೆ ಇನ್ಮೇಲೆ ಮನೆಯಿಂದನೇ ತರಬೇಕು ಅಂತಂದು. ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. 1 to triple ಹಂಗೆ ಅದಕ್ಕೂ ಜಾಸ್ತಿನೇ ಹೇಳ್ತಾರೆ. ಯಾಕಂದರೆ ಅವ್ರದ್ದು ಕಷ್ಟನೇ, ಅವರು ಕೆಳಗಿಂದ ಮಾರ್ಕೆಟಿಂದ ತೊಗೊಂಬರ್ಬೇಕು, ಬೆಟ್ಟ ಹತ್ಕೊಂಬಂದು ತೊಗೊಂಬರ್ಬೇಕು ಪ್ರತಿ ಸಾಮಾನು. ಹಂಗಾಗಿ ಏನು ಮಾಡೋಕ್ಕಲ್ಲ, ಅವ್ರವ್ರ ಹೊಟ್ಟೆ ಪಾಡಿಗೆ ಅವ್ರವ್ರು ಮಾಡ್ತಾರೆ. ಏನು ಬಂತು ನೋಡ್ರಿ ದೇವಸ್ಥಾನ.
ದೇವ್ರ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಬರ್ತಾ ಇದ್ವಿ. ಹೆಂಗೋ ಸದ್ಯ ಇಷ್ಟು ರಶಲ್ಲಿ ಎಷ್ಟೊತ್ತಾಗುತ್ತೇನೋ ಅಂದ್ಕೊಂಡ್ವಿ, ಆದರೆ ಬೇಗ ಮುಗೀತು ನಾವು ಟಿಕೆಟ್ ತಗೊಂಡು ಹೋಗಿದ್ರಿಂದ. ಇಲ್ಲಿ ಅಕ್ಕಪಕ್ಕ ಎಲ್ಲ ಫೋಟೋಗಳು, ಆಟ ಮಕ್ಳಿಗೆ ಆಟ ಸಾಮಾನು, ಬಳೆ, ಸರ ಎಲ್ಲ ಜಾತ್ರೆ ಐಟಮ್ಸ್ ಎಲ್ಲ ಇದ್ವು ಇಲ್ಲಿ. ನಾವೇನು ತಗೊಳಕ್ಕೆ ಹೋಗಲಿಲ್ಲ. ಈಗ ಚಿಕ್ಕಮ್ಮ ಬರ್ತಾ ಇದ್ದಾರೆ ನೋಡ್ರಿ. ರಶ್ಶು ಅಂದ್ರೆ ರಶ್ ಇತ್ತು ತುಂಬ. ನೋಡ್ರಿ ರಿಟರ್ನ್ ಹೋಗ್ತಾ ಇದ್ದೀವಿ.
ರಿಟರ್ನ್ ಹೋಗ್ತಾ ಇದೀವಿ ನೋಡ್ರಿ.
ಇಲ್ಲಿ ವೀರಭದ್ರ ಸ್ವಾಮಿದು ಒಂದು ದೇವಸ್ಥಾನ ಐತಲ್ಲ ಚಿಕ್ಕದಲ್ಲಿ ನೋಡ್ರಿ. ಅಕ್ಕಪಕ್ಕ ದೇವಸ್ಥಾನಗಳೆಲ್ಲ ಎಷ್ಟೊಂದಿದೆ, ಅದನ್ನೇ ನೋಡ್ಕೊಂಡು ಬರ್ತಾ ಇದ್ದಾರೆ ಮೇಘ ಚಿಕ್ಕಮ್ಮನ.
ಇನ್ನೊಂದು ದಿವಸ ಕರ್ಕೊಂಡು ಹೋಗ್ಲಿಲ್ಲಲ್ಲ.
ಇಲ್ಲಿ ಕರ್ಕೊಂಡೋಗಿಲ್ಲ ನಮ್ಮ ಕುಶಾಂಕ್ ನೋಡ್ರಿ, ಇನ್ನೊಂದು ದೇವಸ್ಥಾನಕ್ಕೆ ನೀವು ಕರ್ಕೊಂಡೋಗ್ಲಿಲ್ಲ ಅಂತ ಹೇಳ್ತಿದ್ದಾನೆ.
ಮೇಘ ಚಿಕ್ಕಮ್ಮ ಬರ್ತಾ ಇದ್ದಾರೆ. ನಾನು ಬೇಗ ಬೇಗ ಬಂದು ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಸ್ವಲ್ಪ ಬಂದು ನಿಂತ್ಕೊಂಡೆ.
ಚೆನ್ನಾಗಿದೆ ನೋಡ್ರಿ.
ಕರ್ಕೊಂಡು ಹೋಗು.
ಹಾಂ ಹೋಗೋಣ ಹೋಗೋಣ, ಇನ್ನೊಂದು ಸತಿ ಹೋಗೋಣ, ಓಕೆನಾ? ನಿನ್ನ ರಜೆ ಇರುತ್ತಲ್ಲ ಆವಾಗ ಹೋಗೋಣ.
ಇಲ್ಲಿ ಹೊಂಡ ಐತೆ.
ಇಲ್ಲಿ ಬಸವಣ್ಣಂದೊಂದು ಮೂರ್ತಿ ಇದೆ. ಇಳಿಯೋದೇನೋ ಈಸಿಯಾಗಿ ಪಟ ಪಟ ಒಂದು 5 ನಿಮಿಷದಲ್ಲಿ ಇಳಿದು ಬಿಡ್ತೀವಿ ಹತ್ತದೆ. ನಾವು 9 ಗಂಟೆಯಿಂದ ನಾವು 10ಕ್ಕೆ ಸ್ಟಾರ್ಟ್ ಮಾಡಿದ್ದು. 10 ಗಂಟೆ ಅಷ್ಟೊತ್ತಿಗೆಲ್ಲ ಅಲ್ಲಿ ಮೇಲೆ ಹೋದ್ವಿ. ದರ್ಶನ ಮುಗಿಸ್ಕೊಂಡು ಕೆಳಗೆ ಅಷ್ಟೊತ್ತಿಗೆ 10:50 11 ಗಂಟೆ ಆಗಿತ್ತು. ನಾವು ಬಸ್ ಇಳಿದು ಇನ್ನೇನು ಬಸ್ ಸ್ಟ್ಯಾಂಡಿಗೆ ಹೋಗಿ ಇನ್ನೇನು ನಿಂತ್ಕೊಳ್ಳೋಣ, ಬಸ್ಸು ಹತ್ತೋಣ, ಪ್ರೈವೇಟ್ ಬಸ್ ಒಂದಿತ್ತು, ಹತ್ತೋಣ ಅನ್ನೋಷ್ಟೊತ್ತಿಗೆ ಗೌರ್ಮೆಂಟ್ ಬಸ್ ಬಂತು. ಅದು ರಶ್ಶು ಒಂದು ರಶ್ ಇತ್ತು, ಅದನ್ನು ಫುಲ್ಲು. ಆದರೂ ಏನು ಮಾಡೋಣ ಅಂತಂದು ಅದಕ್ಕೆ ಗೌರ್ಮೆಂಟ್ ಬಸ್ಸಿಗೆ ಹತ್ಕೊಂಡು ಬಂದ್ವಿ.
ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಅದರಲ್ಲಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ತುಂಬ ರಶ್ ಇತ್ತು. ಹಾಗಾಗಿ ನಾವು 50 ರುಪೀಸ್ ಕೊಟ್ಟು ಟಿಕೆಟ್ ತಗೊಂಡು ನಾವು ಟಿಕೆಟ್ ತಗೊಂಡು ಹೋಗಿ ದೇವ್ರ ದರ್ಶನ ಬೇಗ ಟಿಕೆಟ್ ತಗೊಂಡು 50 ರುಪೀಸ್ ಟಿಕೆಟ್ ತಗೊಂಡು ಹೋಗಿದ್ದಕ್ಕೆ ಒಂದು 5-10 ನಿಮಿಷದಲ್ಲಿ ನಮಗೆ ದೇವ್ರ ದರ್ಶನ ಆಯಿತು. ಬೇಗ ಮುಗಿಸ್ಕೊಂಡು ಬಂದುಬಿಟ್ವಿ. ಬಂದು ಇಲ್ಲಿ ಕೆಳಗಡೆ ಟಿಫನ್ ಮಾಡ್ತಾಯಿದ್ವಿ. ಚಿತ್ರಾನ್ನ ತೊಗೊಂಬಂದಿದ್ಲಲ್ಲ ಮೇಘ, ಟಿಫನ್ ಮಾಡ್ತಾಯಿದ್ವಿ. ಅಲ್ಲಿ ಹಾಗೆ ಒಂದು ನಾವು ಟಿಫನ್ ಮಾಡ್ಬೇಕಾದ್ರೆ ಕುದುರೆ ಕೂಡ ಬಂತು. ಅದಕ್ಕೆ ನಾನು ಮೇಘನಿಗೆ ಅದಕ್ಕೆ ಕುದುರೆಗೂ ಹಾಕು ಅಂತಂದು ಹೇಳ್ದೆ. ಮೇಘ ಅದಕ್ಕೆ ಬಾಕ್ಸ್ ತಗೊಂಡೋಗಿ ಕುದುರೆಗೂ ಎಲ್ಲ ಟಿಫನ್ ಹಾಕ್ತಿದ್ದಾಳೆ.
ಪಾಪ ಮೂಕ ಪ್ರಾಣಿ ಅವು
ಇದ್ರು ಅಷ್ಟೇ ಹಾಕ್ಬಿಟ್ಟೆ ಮೇಗ ಹೊಟ್ಟೆ ಹಸ್ಕೊಂಡಿರ್ತದೆ. ಆ ಕಟ್ಟೆ ಮೇಲೆ ಹತ್ತೋಗಿ ಹಾಕು ಪಾಪ, ಇಲ್ಲಾಂದ್ರೆ ಬಾಯಿಗೆ ಹಿಡಿತೈತೆ.
ನಮಗೆ. ಅದಕ್ಕೆ ಮೇಘ ಹೋಗಿ ಚಿತ್ರಾನ್ನ ಎಲ್ಲ ಹಾಕಿದ್ಲು. ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ನಮಗೆ ಜರ್ನಿ ಹೋಗಿ ಬಂದಿದ್ದು.
ಪಾಪ ಹಸ್ಕೊಂಡಿತ್ತದು ತಿನ್ನಲ್ಲ.
ದಾರಿಲಿ ಹೋಗ್ತಾ ಜನ ಎಲ್ಲ ಬಾಳೆಹಣ್ಣು ಅದು ಇದು ಕಾಯಿ ಎಲ್ಲ ಕೊಡ್ತಾಯಿದ್ರು ಕುದುರೆಗೆ. ಇಲ್ಲಿ ಕುದುರೆ ಮತ್ತು ಕತ್ತೆ ತುಂಬ ನೋಡಿದ್ದೀವಿ ಚಿಕ್ಕವರಿದ್ದಾಗಿಂದನೂ. ಕತ್ತೆನ ಇಲ್ಲಿ ಸಾಮಾನುಗಳೆಲ್ಲ ತಗೊಂಡೋಗಿ ಮೇಲ್ಗಡೆ ಅಂಗಡಿಗಳು ಹೋಟೆಲ್ಗಳೆಲ್ಲ ಇದಾವಲ್ಲ, ಅವರೆಲ್ಲ ಸಾಮಾನುಗಳು ತಗೊಂಡೋಗಕ್ಕೆ ಟ್ರಾನ್ಸ್ಪೋರ್ಟಾಗಿ ಕತ್ತೆನ ಬಳಸ್ತಾ ಇದ್ದಾರೆ.
ಈಗ ಟಿಫನ್ ಮಾಡಿದ್ವಲ್ಲ, ಮೇಘ ಚಿಕ್ಕಮ್ಮ ಅಲ್ಲಿ ನಲ್ಲಿ ಇದೆ, ನೀರು ಬರ್ತೈತೆ, ಅಲ್ಲಿ ಕೈ ತೊಳ್ಕೊಂಬರಕ್ಕೆ ಹೋಗಿದೆ.
ನಾವು ಚಿಕ್ಕವರಿದ್ದಾಗಿಂದನೂ ನೋಡ್ತಾ ಇದ್ದೀವಿ.
ಬಾಕ್ಸ್ ತೊಳ್ಕೊಂಡು ಕೈ ತೊಳ್ಕೊಂಡು
ಮೇಘ ಚಿಕ್ಕಮ್ಮ ಇನ್ನೇನು ಟಿಫನ್ ಆಯ್ತಲ್ಲ, ಅಲ್ಲಿ ಮೇಲೊಂದು ನೆಲ್ಲಿ ಇತ್ತು, ಅಲ್ಲಿ ಹೋಗಿ ಕೈ ತೊಳ್ಕೊಂಡು ಬಾಕ್ಸ್ ಎಲ್ಲ ತೊಳ್ಕೊಂಬರ್ತೀವಿ ಅಂತಂದು ಹೋಗಿದ್ರು. ನೀರು ಫೋರ್ಸಲ್ಲಿ ಚೆನ್ನಾಗಿ ಬರ್ತಾಯಿತ್ತಲ್ಲಿ.
ಇಲ್ಲೇ ಇತ್ತು ನಲ್ಲಿ, ಚೆನ್ನಾಗಿ ನೀರು ಬರ್ತೈತೆ ಅಲ್ಲಿ, ಕೈ ತೊಳ್ಕೊಂಡ್ ಬರ್ತಾರೆ. ನೋಡಿ ಫ್ರೆಂಡ್ಸ್, ಈಗ ಮಧ್ಯಾಹ್ನ 1:30ಗೆ ನಾವು ದಾವಣಗೆರೆಯಿಂದ ಬಂದ್ವಿ ದುರ್ಗಕ್ಕೆ. ನಮ್ಮ ಮನೆಗೆ ಬಂದು ಸ್ವಲ್ಪ ಹೊತ್ತು ಮನೇಲಿ ಒಂದು ಕಾಲು ಗಂಟೆ ಇದ್ದು ಇಲ್ಲಿ ಕುಶಾಂಕರ್ ಮನೆಗೆ ಬಂದು ಊಟ ಮಾಡ್ಕೊಂಡು ಈಗ 5:30 ಆಗ್ತಾ ಬಂದಿದೆ. ಮೇಘ ಮನೆಗೆ ಹೋಗ್ತಿದ್ದಾಳೆ, ನಾನು ಇನ್ನೇನು ಟ್ಯೂಷನಿಗೆಲ್ಲ ಇಲ್ಲೇ ಹೋಗ್ಬೇಕು. ಅದಕ್ಕೆ ಮೇಘ ಆಟೋ ಹತ್ಸೋಗೋಣ ಅಂತಂದು ಬಂದಿದ್ದೀನಿ. ಆಟೋ ಇನ್ನೂ ಯಾವ ಬರ್ತಾ ಇಲ್ಲ. ಓಕೆ, ಇಲ್ಲಿ ನೋಡ್ರಿ, ಮೊನ್ನೆ ಇದು ಹಳ್ಳದ್ದು ನೀರು ತುಂಬಿದೆ ನೋಡ್ರಿ ಅಂತ ತೋರಿಸಿದ್ದೆ, ಬಟ್ ಅದು ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ನೆಕ್ಸ್ಟ್ ತೋರಿಸ್ತೀನಿ ತೊಗೊಳ್ರಿ. ಕಾಣಿಸ್ತಾನೆ ನನಗೆ ಸೂರ್ಯನ ಬೆಳೆ ಕಿರಣ ಬೇರೆ ಬರ್ತೈತಾ. ಮೇಘ ಆಟ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ನಾವು ಸಿಗ್ತೀವಿ. ಬಾಯ್
ಇವತ್ತಿನ ಈ ವ್ಲಾಗ್ನ ಇಲ್ಲೇ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೊಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thanks for watching. Bye bye.
Bye.